ಹಾಯ್ ಫ್ರೆಂಡ್ಸ್, ನಾನು ಎಲ್ಲಿ ಬಂದಿದ್ದೀನಿ ಗೊತ್ತಾ? ನಾನು ತೋರಿಸ್ತೀನಿ ನಿಮ್ಗೆ. ಬನ್ನಿ ಬನ್ನಿ, ತೋರಿಸ್ತೀನಿ, ತೋರಿಸ್ತೀನಿ. ಅಯ್ಯೋ ತಂಗಿಯಪ್ಪ, ಯಾರಿಲ್ಲ? ಅಯ್ಯೋ ಯಾರು ಇಲ್ಲ. ಮತ್ತೆ ನಾನು ಇಲ್ಲಿ ಒಳಗಡೆ ಹೋಗ್ಬೇಕು, ನಾನು ಎಲ್ಲರಿಗೂ ನೋಡ್ಬೇಕು. ನಾನು ಚಿಕ್ಕ ಹುಡುಗಿನ ಆಸೆ ನನಗೆ ವಿಧಾನಸೌಧ ಒಳಗಡೆ ಹೋಗ್ಬೇಕು, ಅದ್ ಹೆಂಗಿದ್ಯೋ ಅಂತ. ಯವಿ ಇದು ವಿಧಾನಸೌಧ 1ನೇ ಕ್ಲಾಸ್ ಇಂದ ಇತ್ತು 10ನೇ ಕ್ಲಾಸ್ ಗಂಟ ಫಸ್ಟ್ ಬುಕ್ ಅಲ್ಲಿ ಮೇಲೇನೆ ಆ ಪೇಜಲ್ಲಿ ಹಾಕಿರ್ತಾರೆ ವಿಧಾನಸೌಧ. ಇದು ಎಲ್ಲರಿಗೂ ಗೊತ್ತಾ? ನನ್ಗೂ ಗೊತ್ತು. ಒಟ್ಟಲ್ಲಿ ಬುಕ್ಕಲ್ಲಿ ಮಾತ್ರ ನೋಡಿದ್ದೆ, ಇವಾಗ ಎಲ್ಲ ರಿಯಲ್ ನೋಡ್ತಾ ಇದೀನಿ. ಕರ್ಕೊಳ್ಳಿ ಕರ್ಕೊಳ್ಳಿ ನನ್ಗೆ ಸಿದ್ದರಾಮಯ್ಯ ಸರ್ ಇದಾರಾ? ಇದಾರೆ, ಒಳಗಡೆ ಕೂತಿರ್ಬೋದು. ನನಗೆ ಕರಿತಾ ಇಲ್ಲ ಅವರು. ಎಲ್ಲರೂ ಕಮೆಂಟ್ ಹಾಕಿ ನನಗೆ ಒಳಗಡೆ ಕರ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಎಲ್ಲ ನೋಡ್ಬೇಕು, ನನ್ ತುಂಬಾ ಆಸೆ. ನೀವ್ ಹೇಳಿ ಜನರೇ, ನೀವ್ ಹೇಳಿ ಫ್ರೆಂಡ್ಸ್, ನನಗೆ ಒಳಗಡೆ ಕರ್ಕೊಳ್ಳಿ ಅಂತ. ಯಾರಿದೀಯಾ? ಹಲೋ ಸಿದ್ದರಾಮಯ್ಯ ಸರ್, ಇಲ್ಲಿ ಯಾರು ಇಲ್ಲ, ನಾನು ಒಬ್ಳೆ ಕೂಗ್ತಾ ಇದೀನಿ. ಪರಮಾತ್ಮ ನೀವೇ ನೋಡ್ಬೇಕು, ಒಳಗಡೆ ಕಳಿಸ್ಬೇಕು ನನ್ಗೆ ನೀವು. ನಾನು ಒಳಗಡೆ ಏನಿದೆ ಅಂತ ನೋಡ್ಬೇಕು. ಜನರೇ ಪರಮಾತ್ಮಗಳು, ಜನಗಳೇ ನನಗೆ ಒಳಗಡೆ ಕಳಿಸ್ತಾರೆ ನೋಡಕ್ಕೆ. ಎಲ್ಲರೂ ಕಮೆಂಟ್ ಮಾಡಿ ನನ್ಗೆ. ನಾನು ಹಳ್ಳಿಯವಳಲ್ಲ, ಅದಕ್ಕೆ ನೋಡಿ ತುಂಬಾ ಖುಷಿ ಆಗ್ತಿದೆ. ಹೆಂಗಿದೆ ಗುಡ್ ನ್ಯೂಸ್? ಖುಷಿ ಆಯ್ತು ನನ್ಗೆ. ಒಳಗಡೆ ಹೋಗ್ಬೇಕು, ನೀವೇ ಕಳಿಸ್ಬೇಕು. ಓಕೆ ಬಾಯ್, ನಾನು ಇಲ್ಲೇ ಕೂತ್ಕೋತೀನಿ. ಬೇಕೇ ಬೇಕು, ಹೇಳಬೇಕು. ನಾನು ಒಳಗಡೆ ಹೋಗ್ತಾ ಇದೀನಿ, ಒಳಗಡೆ ಹೋಗ್ತಾ ಇದೀನಿ. ನಂಗೆ ತುಂಬಾ ಖುಷಿ ಆಗ್ತಿದೆ. ಹಾಯ್ ಫ್ರೆಂಡ್ಸ್, ನಾನು ಎಲ್ಲಿ ಬಂದಿದ್ದೀನಿ ಗೊತ್ತಾ? ನಾನು ತೋರಿಸ್ತೀನಿ ನಿಮ್ಗೆ. ಬನ್ನಿ ಬನ್ನಿ, ತೋರಿಸ್ತೀನಿ, ತೋರಿಸ್ತೀನಿ. ಅಯ್ಯೋ ತಂಗಿಯಪ್ಪ, ಯಾರಿಲ್ಲ? ಅಯ್ಯೋ ಯಾರು ಇಲ್ಲ. ಮತ್ತೆ ನಾನು ಇಲ್ಲಿ ಒಳಗಡೆ ಹೋಗ್ಬೇಕು, ನಾನು ಎಲ್ಲರಿಗೂ ನೋಡ್ಬೇಕು. ನಾನು ಚಿಕ್ಕ ಹುಡುಗಿನ ಆಸೆ ನನಗೆ ವಿಧಾನಸೌಧ ಒಳಗಡೆ ಹೋಗ್ಬೇಕು, ಅದ್ ಹೆಂಗಿದ್ಯೋ ಅಂತ. ಯವಿ ಇದು ವಿಧಾನಸೌಧ 1ನೇ ಕ್ಲಾಸ್ ಇಂದ ಇತ್ತು 10ನೇ ಕ್ಲಾಸ್ ಗಂಟ ಫಸ್ಟ್ ಬುಕ್ ಅಲ್ಲಿ ಮೇಲೇನೆ ಆ ಪೇಜಲ್ಲಿ ಹಾಕಿರ್ತಾರೆ ವಿಧಾನಸೌಧ. ಇದು ಎಲ್ಲರಿಗೂ ಗೊತ್ತಾ? ನನ್ಗೂ ಗೊತ್ತು. ಒಟ್ಟಲ್ಲಿ ಬುಕ್ಕಲ್ಲಿ ಮಾತ್ರ ನೋಡಿದ್ದೆ, ಇವಾಗ ಎಲ್ಲ ರಿಯಲ್ ನೋಡ್ತಾ ಇದೀನಿ. ಕರ್ಕೊಳ್ಳಿ ಕರ್ಕೊಳ್ಳಿ ನನ್ಗೆ ಸಿದ್ದರಾಮಯ್ಯ ಸರ್ ಇದಾರಾ? ಇದಾರೆ, ಒಳಗಡೆ ಕೂತಿರ್ಬೋದು. ನನಗೆ ಕರಿತಾ ಇಲ್ಲ ಅವರು. ಎಲ್ಲರೂ ಕಮೆಂಟ್ ಹಾಕಿ ನನಗೆ ಒಳಗಡೆ ಕರ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಎಲ್ಲ ನೋಡ್ಬೇಕು, ನನ್ ತುಂಬಾ ಆಸೆ. ನೀವ್ ಹೇಳಿ ಜನರೇ, ನೀವ್ ಹೇಳಿ ಫ್ರೆಂಡ್ಸ್, ನನಗೆ ಒಳಗಡೆ ಕರ್ಕೊಳ್ಳಿ ಅಂತ. ಯಾರಿದೀಯಾ? ಹಲೋ ಸಿದ್ದರಾಮಯ್ಯ ಸರ್, ಇಲ್ಲಿ ಯಾರು ಇಲ್ಲ, ನಾನು ಒಬ್ಳೆ ಕೂಗ್ತಾ ಇದೀನಿ. ಪರಮಾತ್ಮ ನೀವೇ ನೋಡ್ಬೇಕು, ಒಳಗಡೆ ಕಳಿಸ್ಬೇಕು ನನ್ಗೆ ನೀವು. ನಾನು ಒಳಗಡೆ ಏನಿದೆ ಅಂತ ನೋಡ್ಬೇಕು. ಜನರೇ ಪರಮಾತ್ಮಗಳು, ಜನಗಳೇ ನನಗೆ ಒಳಗಡೆ ಕಳಿಸ್ತಾರೆ ನೋಡಕ್ಕೆ. ಎಲ್ಲರೂ ಕಮೆಂಟ್ ಮಾಡಿ ನನ್ಗೆ. ನಾನು ಹಳ್ಳಿಯವಳಲ್ಲ, ಅದಕ್ಕೆ ನೋಡಿ ತುಂಬಾ ಖುಷಿ ಆಗ್ತಿದೆ. ಹೆಂಗಿದೆ ಗುಡ್ ನ್ಯೂಸ್? ಖುಷಿ ಆಯ್ತು ನನ್ಗೆ. ಒಳಗಡೆ ಹೋಗ್ಬೇಕು, ನೀವೇ ಕಳಿಸ್ಬೇಕು. ಓಕೆ ಬಾಯ್, ನಾನು ಇಲ್ಲೇ ಕೂತ್ಕೋತೀನಿ. ಬೇಕೇ ಬೇಕು, ಹೇಳಬೇಕು. ನಾನು ಒಳಗಡೆ ಹೋಗ್ತಾ ಇದೀನಿ, ಒಳಗಡೆ ಹೋಗ್ತಾ ಇದೀನಿ. ನಂಗೆ ತುಂಬಾ ಖುಷಿ ಆಗ್ತಿದೆ.